ವಿದ್ಯಾರ್ಥಿಗಳೇ, ನೀವು ನೋಡ್ತಾ ಇರೋದು Jnana Belagu YouTube channel. ಈಗ ನಾನು ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಬನ್ನಿ, ಅದೇನು ಅಂತ ನೋಡೋಣ.
ಪೆನ್ನು ಖಡ್ಗಕ್ಕಿಂತ ಹರಿತು, ಈ ಗಾದೆ ಮಾತನ್ನು ನೀವು ಕೇಳಿರ್ತೀರ. ಪೆನ್ನು ಅಂದರೆ ಲೇಖನಿ, ಖಡ್ಗ ಅಂತಂದರೆ ಏನು? ಕತ್ತಿ ಅಂತ ಹೇಳ್ತೀವಿ. ಹರಿತು ಅಂತಂದರೆ ಏನು? ಚೂಪಾಗಿ ಇರೋದು. ಅಂದರೆ ಇಲ್ಲಿ ಖಡ್ಗಕ್ಕಿಂತ ಇನ್ನೂ ಹರಿತಾಗಿ, ಎಫೆಕ್ಟಿವ್ ಆಗಿ, ಪರಿಣಾಮಕಾರಿಯಾಗಿ ಏನಿರುತ್ತೆ? ಪೆನ್ ಇರುತ್ತೆ. ಅಂದರೆ ಇಲ್ಲಿ ಸಾಹಿತ್ಯ ಎನ್ನುವಂಥದ್ದು ಅಷ್ಟೊಂದೇನು ಪರಿಣಾಮಕಾರಿಯಾಗಿರುತ್ತೆ ಅಂತ. ನಿಮ್ಗೆ ಗೊತ್ತಿರ್ಬೋದು, ಹಲವಾರು ಕೃತಿಗಳು ಕ್ರಾಂತಿಯನ್ನೇ ಎಬ್ಬಿಸಿವೆ ಅಂತ. ಅಂದರೆ ಸಾಹಿತ್ಯ ಬರವಣಿಗೆ ಏನೆಲ್ಲ ಬದಲಿಸಿ ಬಿಡುತ್ತೆ ಅಂತ. ಹಾಗೆ ಒಕ್ಕಲಿಗ ಒಕ್ಕದಿದ್ದರೆ ಜಗವೆಲ್ಲ ಬಿಕ್ಕುವುದು, ಇದನ್ನು ಕೂಡ ನೀವು ಕೇಳಿರ್ತೀರ. ಒಕ್ಕಲಿಗ ಅಂದರೆ ರೈತ, ಒಕ್ಕದಿದ್ದರೆ ಅಂದರೆ ಬಿತ್ತಲಿಲ್ಲ ಅಂದರೆ, ಉಳುಮೆ ಮಾಡಲಿಲ್ಲ ಅಂದರೆ ಜಗತ್ತು, ಜನರೆಲ್ಲರೂ, ಜಗತ್ತಿನಲ್ಲಿರ್ತಕ್ಕಂಥವ್ರು ಎಲ್ಲರೂ ಬಿಕ್ಕುವುದು ಅಂದರೆ ಏನಿಲ್ಲಿ ಅಳುವುದು ಅಂತ. ಯಾಕಂದರೆ ಆಹಾರ ಎನ್ನುವಂಥದ್ದು ಮೂಲಭೂತ ಸೌಕರ್ಯಗಳಲ್ಲಿ ಒಂದಾಗಿದೆ. ಆಹಾರ ಇರಲಿಲ್ಲ ಅಂತಂದರೆ ನಡೆಯೋದೇ ಇಲ್ಲ. ಅದಕ್ಕೇನಿಲ್ಲಿ ರೈತ ಎನ್ನುವಂಥನ್ನು ಬೇಕೇ ಬೇಕು. ಒಂದು ದೇಶಕ್ಕೆ ಬಾರ್ಡ್ರ್ ಇರುತ್ತೆ, ಆ ಬಾರ್ಡ್ರಲ್ಲಿ ವೈರಿಗಳು ನುಗ್ಗಬಾರ್ದು ಅಂದ್ಕೊಂಡು ಅಲ್ಲಿ ಆ ದೇಶವನ್ನು ರಕ್ಷಣೆ ಮಾಡ್ತಾರೆ. ನಾವು ನಮ್ಮ ಮನೆಯ ಆಸ್ತಿ ಪಾಸ್ತಿಯನ್ನು ಹೇಗೆಲ್ಲ ರಕ್ಷಣೆ ಮಾಡ್ತೀವಿ, ಹಾಗೆ ದೇಶದಲ್ಲಿ ಸೈನಿಕರು ಗಡಿಯ ಆಚೆ ಇದ್ಕೊಂಡು ಆ ದೇಶವನ್ನು, ನಮ್ಮ ದೇಶವನ್ನು ಕಾಯ್ತಾರೆ, ನಮ್ಮನ್ನು ರಕ್ಷಣೆ ಮಾಡ್ತಾರೆ. ಅವರಿಗೆ ಒಂದು ನಮ್ಮ ನಿಮ್ಮ ಕಡೆಯಿಂದ ಒಂದು ದೊಡ್ಡ ಸಲ್ಯೂಟ್. ಇವತ್ತು ಈ ಮೂರು ವಿಷಯಗಳ ಬಗ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೀವು ಕಲಿತಕ್ಕಂತಹ ಪಾಠ ಇರೋದೇ ಈ ಮೂರು ವಿಷಯಗಳ ಮೇಲೆ. ಅದೇ ಪಾಠ 2, ಅಸಿ ಮಸಿ ಕೃಷಿ. ಬನ್ನಿ, ಇದನ್ನು ನಾವಿವತ್ತು ಅಭ್ಯಾಸ ಮಾಡೋಣ. ಮೊದಲಿಗೆ ಕೃತಿಕಾರರ ಪರಿಚಯ. ಡಾಕ್ಟರ್ ಶ್ರೀ panditaradya shivacharya ಸ್ವಾಮಿಗಳು. ಡಾಕ್ಟರ್ ಶ್ರೀ panditaradya shivacharya ಸ್ವಾಮಿಗಳು ಇವರು 1951ರಲ್ಲಿ ಹಾವೇರಿ ಜಿಲ್ಲೆಯ ರಾಣಿಬೆನ್ನೂರು ತಾಲೂಕಿನ ಹೆಡಿಯಾಲ ಎನ್ನುವಂಥ ಗ್ರಾಮದಲ್ಲಿ ಜನಿಸಿದರು. ಇವರು ಒಂದು ರಂಗಶಾಲೆಯನ್ನು ಸ್ಥಾಪಿಸಿ ಪ್ರತಿ ವರ್ಷ ನಾಟಕೋತ್ಸವ, ಶಿವಸಂಚಾರ, ವಿಚಾರ ಸಂಕಿರಣ, ವರ್ಷದ ಹರ್ಷ, ಶ್ರಾವಣ ಸಂಜೆ ಇತ್ಯಾದಿ ಕಾರ್ಯಕ್ರಮಗಳನ್ನು ಸಂಘಟಿಸುತ್ತಾ ಬಂದಿದ್ದಾರೆ. ಒಂದು ರಂಗಶಾಲೆಯನ್ನು ಸ್ಥಾಪಿಸಿದ್ರು. ಪ್ರತಿ ವರ್ಷ ಬೇರೆ ಬೇರೆ ನಾಟಕ ಮಾಡ್ತಕ್ಕಂಥವ್ರನ್ನು, ಸಂಚಾರಿ ನಾಟಕಕಾರರನ್ನು, ಇಲ್ಲ ವಿಚಾರ ಸಂಕಿರಣ ಮಾಡ್ತಕ್ಕಂಥದ್ದು, ಶ್ರಾವಣ ಮಾಸದಲ್ಲಿ ಶ್ರಾವಣ ಸಂಜೆ ಎನ್ನುವಂಥ ಕಾರ್ಯಕ್ರಮವನ್ನು ಇವರು ಮಾಡ್ತಾಯಿದ್ರು. ಸೊ ಹಾಗಾಗಿ ಇವರಿಗೆ ಏನಂತ ಕರೆಯಲಾಗಿದೆ? ರಂಗಜಂಗಮ ಅಂತಲೇ ಇವರು ಪ್ರಸಿದ್ಧಿಯನ್ನು ಪಡೆದಿದ್ದಾರೆ. 60ಕ್ಕೂ ಹೆಚ್ಚು ಕೃತಿಗಳನ್ನು ಇವರು ರಚನೆ ಮಾಡಿದ್ದಾರೆ. ಅವುಗಳಲ್ಲಿ ಪ್ರಮುಖವಾದವುಗಳೆಂದರೆ ಜೀವನ ದರ್ಶನ, ಕೈದೀವಿಗೆ, ಹುಟ್ಟು ಸಾವುಗಳ ಮಧ್ಯೆ, ಸಮಾಧಿಯ ಮೇಲೆ, ಕಾಯಕ ದಾಸೋಹ, ಪ್ರಳಯ ಮುಂದೇನು, ಸುಖ ಎಲ್ಲಿದೆ, ಅರಿವಿನ ಅಂತರಾಳ, ಬಸವಧರ್ಮ ಇತ್ಯಾದಿ ಇವು ಪ್ರಬಂಧ ಸಂಕಲನಗಳಾಗಿದ್ದವು. ಅಂತರಂಗ ಬಹಿರಂಗ, ಸ್ವಾಮಿ ವಿವೇಕಾನಂದ, ಜಂಗಮದೆಡೆಗೆ ಅಂಕುಶ ಇವು ಇವರು ರಚನೆ ಮಾಡಿರ್ತಕ್ಕಂತಹ ನಾಟಕಗಳು. ಶಿವಾನುಭವ, ಪ್ರವಾಸ ಕಥನ ಇದು ಆಗಿದೆ. ಹೀಗೆ ಅದರ ಜೊತೆಗೆ ಇವರು ನೂರಾರು ವಚನಗಳನ್ನು ಕೂಡ ರಚನೆ ಮಾಡಿದ್ದಾರೆ. ಇದರ ಒಂದು ಸಾಧನೆಯ ಫಲವಾಗಿ ಇವರಿಗೆ ಸಿಕ್ಕಿರುವಂತಹ ಪ್ರಶಸ್ತಿಗಳು: ರಂಗ ಸಾಧನೆಗೆ ಕರ್ನಾಟಕ ನಾಟಕ ಅಕಾಡೆಮಿಯ ಗೌರವ ಫೆಲೋಶಿಪ್ ಪ್ರಶಸ್ತಿ, ಕರ್ನಾಟಕ ಸರ್ಕಾರದ ರಾಜ್ಯೋತ್ಸವ ಪ್ರಶಸ್ತಿ, ಕುವೆಂಪು ವಿಶ್ವವಿದ್ಯಾಲಯದಿಂದ ಇವರಿಗೆ ಗೌರವ ಡಾಕ್ಟರೇಟ್ ಪದವಿ ಹಾಗೂ ಅಂತಾರಾಷ್ಟ್ರೀಯ ರೋಟರಿ ಸಂಸ್ಥೆ ಪಾಲ್ ಹ್ಯಾರಿಸ್ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಆಗಲೇ ಹೇಳ್ದಂಗೆ ಇವರು ರಂಗಜಂಗಮ ಅಂತಲೇ ಖ್ಯಾತಿಯನ್ನು ಹೊಂದಿದ್ದಾರೆ. ಪ್ರಸ್ತುತ Asi masi krushi ಲೇಖನವನ್ನು ಅವರ ವ್ಯಕ್ತಿತ್ವ ಎಂಬ ಪ್ರಬಂಧ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ಪಾಠ ಪ್ರವೇಶ. ಭಾರತ ಕೃಷಿ ಪ್ರಧಾನ ರಾಷ್ಟ್ರ. ಪ್ರಧಾನ ಅಂದರೆ ಮುಖ್ಯವಾಗಿರ್ತಕ್ಕಂಥದ್ದು. ಅಂದರೆ ಭಾರತದಲ್ಲಿ ಕೃಷಿನೇ ಹೆಚ್ಚು ಮುಖ್ಯ, ಕೃಷಿ ಆಧಾರಿತ ದೇಶ ಭಾರತ ಅಂತ ಹೇಳ್ಬೋದು. ರೈತ ದೇಶದ ಬೆನ್ನೆಲುಬು. ಬೆನ್ನೆಲುಬು ಅಂತಂದರೆ ಏನಿಲ್ಲಿ, ಒಂದು ದೇಹಕ್ಕೆ ಬೆನ್ನೆಲುಬು ಎಷ್ಟು ಮುಖ್ಯ. ಬೆನ್ನೆಲುಬು ಇರಲಿಲ್ಲ ಅಂತಂದರೆ ಕುತ್ಕೊಳ್ಳೋಕ್ಕಾಗಲ್ಲ, ಹೆಂಗೆ ಬಿದ್ದೋಗ್ಬಿಡ್ತೀವಿ. ಹಾಗೆ ರೈತ ದೇಶಕ್ಕೆ ಮುಖ್ಯವಾಗಿ ಬೇಕೇ ಬೇಕು. ಹಳ್ಳಿಗಳ ಅಭಿವೃದ್ಧಿಯೇ ದೇಶದ ಅಭಿವೃದ್ಧಿ ಎಂದು ಮಹಾತ್ಮ ಗಾಂಧೀಜಿ ಹೇಳುತ್ತಿದ್ದರು. ಯಾಕಂದರೆ ಭಾರತ ಹಳ್ಳಿಗಳ ನಾಡು, 70%ಕ್ಕಿಂತ ಹೆಚ್ಚು ಜನ ಹಳ್ಳಿಗಳಲ್ಲೇ ವಾಸ ಮಾಡ್ತಾ ಇದ್ದರು. ಸೊ ಹಾಗಾಗಿ ಹಳ್ಳಿಗಳು ಅಭಿವೃದ್ಧಿ ಆದರೆ ಇಡೀ ದೇಶನೇ ಅಭಿವೃದ್ಧಿ ಆಗುತ್ತಾ ಅಂದ್ಕೊಂಡು ಇಲ್ಲಿ ಗಾಂಧೀಜಿಯವರು ಈ ಮಾತನ್ನು ಹೇಳ್ತಾ ಇದ್ದರು. ಆದರೆ ಇಂದು ರೈತರ ಬದುಕು ಸಂಕಷ್ಟದ ಸ್ಥಿತಿಯಲ್ಲಿದೆ. ಕನಿಷ್ಠ ಸುಖದ ಬದುಕು ಸಿಗದೆ ರೈತ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾನೆ. ಯಾಕಂದರೆ ರೈತ ಮಳೆಯನ್ನೇ ಆಧಾರವಾಗಿಟ್ಕೊಂಡು ಮಳೆಯನ್ನೇ ನಂಬಿರ್ತಾನೆ. ಮಳೆ ಬರ್ದೇನೆ ಏನಾಗ್ತಾ ಇದೆ, ಅಲ್ಲಿ ಬೆಳೆ ಇಲ್ಲದೇ ರೈತರ ಸ್ಥಿತಿ ಏನಾಗ್ತಾ ಇದೆ, ಬಹಳ ಕಷ್ಟದಿಂದ ಕೂಡಿದೆ, ಬಹಳ ನೋವಿನಿಂದ ಕೂಡಿದೆ. ಅಲ್ಲಿ ಕನಿಷ್ಠ ಸುಖದ ಬದುಕನ್ನು ಕೂಡ ಸಿಗದೆ, ಕನಿಷ್ಠ ಇಲ್ಲಿ ಊಟಕ್ಕೆ ಸಂಪಾದನೆ ಆಗದೇ, ಕನಿಷ್ಠ ಊಟಕ್ಕನ್ನು ಸಿಗದೇನೆ ಏನಾಗ್ತಾ ಇದೆ, ಇವತ್ತು ರೈತ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾನೆ. ಆತ್ಮಹತ್ಯೆ ಅಂದರೆ ಏನಿಲ್ಲಿ, ತನ್ನನ್ನು ತಾನೇ ಹತ್ಯೆಯನ್ನು ಮಾಡ್ಕೊಳ್ತಾ ಇದ್ದಾನೆ. ಅಂಥ ಸ್ಥಿತಿ ರೈತರಿಗೆ ಬಂದಿದೆ. ಅವನ ಗೋಳನ್ನು ಕೇಳುವವರಿಲ್ಲ. ಆದರೆ ರೈತನ ಕಷ್ಟಗಳನ್ನು, ನೋವನ್ನು ಕೇಳಿಸ್ಕೊಳ್ತಕ್ಕಂಥವ್ರು ಯಾರೂ ಇಲ್ಲ. ಭಾರತದ ಅಭಿವೃದ್ಧಿಯ ಮೂಲ ಕೃಷಿ ಎಂಬುದನ್ನು ಮರೆಯಬಾರದು. ಭಾರತ ಅಭಿವೃದ್ಧಿ ಹೊಂದಬೇಕಾದ್ರೆ ಕೇವಲ ಆಹಾರ, ಮೊದಲು ಕೃಷಿ ಅಂತಕ್ಕಂಥದ್ದು ಆಹಾರಕ್ಕಾಗಿ ಅಷ್ಟೇ ಇತ್ತು, ತಿನ್ನೋದಕ್ಕೋಸ್ಕರ ಊಟಕ್ಕೋಸ್ಕರ ಬೆಳೆಯನ್ನು ಬೆಳೀತಾ ಇದ್ದರು. ನಂತರದಲ್ಲಿ ಏನಾಯಿತು, ಅದು ಒಂದು ವ್ಯಾಪಾರವಾಗಿ, ಒಂದು ವಾಣಿಜ್ಯವಾಗಿ, ಕೈಗಾರಿಕೆಗಳಿಗೆ ಕಚ್ಚಾ ಉತ್ಪನ್ನಗಳಿಗೆ ಆಗಿರ್ಬೋದು, ಬೇರೆ ಬೇರೆ ದೇಶಗಳಿಗೆ ರಫ್ತು ಮಾಡೋದಕ್ಕೆ ಎಲ್ಲದಕ್ಕೋಸ್ಕರ ಒಟ್ಟಾರೆಯಾಗಿ ದೇಶದ ಒಂದು ಪ್ರಗತಿ ಕೃಷಿಯ ಮೇಲೇ ನಿಂತಿದೆ. ಭಾರತದಲ್ಲಿ ಕೃಷಿ ಚಟುವಟಿಕೆಗಳು ಕುಂಠಿತಗೊಂಡರೆ ಕೃಷಿಯನ್ನು ಅವಲಂಬಿಸಿದ ಕೈಗಾರಿಕೆಗಳು ಸೊರಗಿ ಹೋಗ್ತವು. ಕೃಷಿ ಇಲ್ಲ ಅಂತಂದರೆ, ಬೆಳೆ ಇಲ್ಲ ಅಂತಂದರೆ, ಬೆಳೆಯನ್ನು ನಂಬ್ಕೊಂಡಿರ್ತಕ್ಕಂಥ ಕೈಗಾರಿಕೆಗಳಿಗೆ ಕಚ್ಚಾ ಪದಾರ್ಥ ಅಂದರೆ ಬಟ್ಟೆ ತಯಾರು ಮಾಡೋದಕ್ಕೆ ಹತ್ತಿ ಬೇಕು, ಸಕ್ಕರೆ ಬೆಲ್ಲ ತಯಾರು ಮಾಡೋದಕ್ಕೆ ಕಬ್ಬು, ಹಾಗೆ ಎಣ್ಣೆ ಏನು ಅಂತ ನಾವು ಬಳಸುವ ಅಡಿಗೆ ಎಣ್ಣೆ ಇದು ಯಾವುದು? ಶೇಂಗಾ, ಸೂರ್ಯಪಾನ ಈ ಬೀಜಗಳಿಂದ ತಯಾರು ಮಾಡಲಾಗುತ್ತೆ. ಹೀಗೆ ಕಚ್ಚಾ ಪದಾರ್ಥ ಇರಲಿಲ್ಲ ಅಂತಂದರೆ ಏನಾಗಿ ಹೋಗ್ತಾವು? ಅಲ್ಲಿ ಕೈಗಾರಿಕೆಗಳು ಕೂಡ ಏನಾಗ್ತಾ ಇದ್ದವು? ಸೊರಗಿ ಹೋಗ್ತಾ ಇದ್ದವು. ಯಾಕೆ? ಕೈಗಾರಿಕೆಗಳು ಕೂಡ ಏನು ಕೃಷಿಯನ್ನೇ ಅವಲಂಬಿಸಿದವು ಎಂಬುದನ್ನು ನಾವು ಇಲ್ಲಿ ತಿಳ್ಕೋಬೇಕು. ಇದೇನು ರೈತನ ಬಗ್ಗೆ ಇರುವಂಥ ಒಂದು ಮಹತ್ವವನ್ನು ಇಲ್ಲಿ ಕವಿ ಹೇಳಿದ್ದಾರೆ. ನಂತರ ದೇಶದ ರಕ್ಷಣೆಯಲ್ಲಿ ಸೈನಿಕರ ಪಾತ್ರ ಹಿರಿದಾಗಿದೆ. ದೇಶವನ್ನು ರಕ್ಷಣೆ, ನಾವು ನಮ್ಮ ಮನೆಯನ್ನು ರಕ್ಷಣೆ ಮಾಡ್ಕೊಂಡು ಬಿಡ್ತೀವಿ, ದೇಶವನ್ನು ರಕ್ಷಣೆ ಮಾಡೋರು ಯಾರು? ಇಲ್ಲಿ ದೇಶವನ್ನು ಕಾಯ್ತಕ್ಕಂಥವ್ರು, ನಮ್ಮ ನಿಮ್ಮೆಲ್ಲರನ್ನ ರಕ್ಷಣೆ ಮಾಡ್ತಕ್ಕಂಥವ್ರು ಯಾರಾಗಿದ್ದಾರೆ? ಸೈನಿಕರೇ ಆಗಿದ್ದಾರೆ. ಇವರ ಒಂದು ಪಾತ್ರ ಅತ್ಯಂತ ದೊಡ್ಡದಾಗಿದೆ, ಹಿರಿದಾಗಿದೆ ಅಂತ ಹೇಳ್ಬೋದು. ವೈರಿಗಳ ದಾಳಿಗೆ ಧೃತಿಗೆಡದೆ ಹಗಲು ರಾತ್ರಿ ಗಡಿ ಕಾಯುವ ಯೋಧನ ಬಗ್ಗೆ ಅಪಾರ ಅಭಿಮಾನವಿರಬೇಕು. ವೈರಿಗಳು ಯಾವಾಗ ದಾಳಿ ಮಾಡ್ತಾರೋ, ಅವ್ರೇನು ಹೇಳಿ ದಾಳಿ ಮಾಡ್ತಾರಾ? ಅದಕ್ಕೆ ಧೃತಿಗೆಡದೆ, ಧೈರ್ಯಗೆಡದೇ ಹಗಲನ್ನೋದಿಲ್ಲ, ರಾತ್ರಿ ಅನ್ನೋದಿಲ್ಲ, ಬಿಸಿಲು, ಮಳೆ, ಚಳಿ ಏನು ಅಂದೇನೆ ಇಲ್ಲಿ ಗಡಿಯನ್ನು ಕಾಯ್ತಾ ಇರಬೇಕು. ಸೊ ಅಂಥವ್ರ ಬಗ್ಗೆ ನಮಗೇನಿಲ್ಲಿ ಗೌರವ, ಅಭಿಮಾನ ಇರಬೇಕು. ರಕ್ಷಣೆ ಹಾಗೂ ಕೃಷಿಯಲ್ಲಿ ಸ್ವಾವಲಂಬನೆ ಸಾಧಿಸಿದೆ ಭಾರತ ಎನ್ನುವಂಥದ್ದು. ರಕ್ಷಣೆ ಮತ್ತು ಕೃಷಿಯಲ್ಲಿ ಸ್ವಾವಲಂಬನೆ, ಈ ಎರಡು ವಿಷಯದಲ್ಲಿ ಏನು ಬೇರೆಯವ್ರ ಮೇಲೆ ಡಿಪೆಂಡ್ ಇಲ್ಲದೇ ಇಲ್ಲಿ ಅದು ಸ್ವಾವಲಂಬಿಯಾಗಿದೆ ಅಂತ ಹೇಳ್ಬೋದು. ದೇಶದ ಮುನ್ನಡೆ ಸಾಧ್ಯವಿಲ್ಲ ಅಂದರೆ ಇಲ್ಲಿ ಕೃಷಿಯಲ್ಲಿ ಹಾಗೂ ರಕ್ಷಣೆಯಲ್ಲಿ ಸ್ವಾವಲಂಬನೆ ಇದ್ದಾಗ ಮಾತ್ರ ಇಲ್ಲಿ ದೇಶದ ಮುನ್ನಡೆ, ಪ್ರಗತಿ ಸಾಧ್ಯ. ಹೀಗಾಗಿ ಅನ್ನ ಹಾಕುವ ರೈತ ಹಾಗೂ ಯೋಧನ ಬದುಕು ಹಸನುಗೊಳ್ಳಲು ಸರ್ಕಾರಗಳು ಹಾಗೂ ಬುದ್ಧಿಜೀವಿಗಳು ಶ್ರಮಿಸಬೇಕು. ರೈತರಿಗಾಗಿ, ಯೋಧರಿಗಾಗಿ ಇಲ್ಲಿ ಶ್ರಮಿಸಬೇಕಾಗಿದೆ. ಸರ್ಕಾರನೂ ಶ್ರಮಿಸಬೇಕು, ಬುದ್ಧಿಜೀವಿಗಳು ಕೂಡ ಇಲ್ಲಿ ಶ್ರಮ ವಹಿಸಬೇಕು ಅಂತ. ಸಾಹಿತಿಗಳು ಸಾಹಿತ್ಯ ರಚನೆಯ ಮೂಲಕ ಯೋಧ ಹಾಗೂ ರೈತನಿಗೆ ಆತ್ಮಬಲವನ್ನು ತುಂಬಬೇಕು. ಹಾಗಾದರೆ ಇಲ್ಲಿ ರೈತನ ಬಗ್ಗೆ ತಿಳ್ಕೊಂಡ್ರಿ, ಸೈನಿಕರ ಬಗ್ಗೆ ತಿಳ್ಕೊಂಡ್ರಿ, ಒಂದು ಪೆನ್ನು ಅಂದರೆ ಇಲ್ಲಿ ಸಾಹಿತ್ಯದ ಬಗ್ಗೆ. ಸಾಹಿತ್ಯ ಏನು ಕೆಲಸ ಮಾಡುತ್ತೆ? ಇಲ್ಲಿ ಮನಸ್ಸಿಗೆ ಒಂದು ಸ್ಫೂರ್ತಿಯನ್ನು ಕೊಡುತ್ತೆ, ಧೈರ್ಯವನ್ನು ಕೊಡುತ್ತೆ. ಹಾಗೆ ಇಲ್ಲಿ ರಚನೆಯ ಮೂಲಕ ಕೃತಿಕಾರರು ಸಾಹಿತ್ಯ ರಚನೆಯ ಮೂಲಕ ಯೋಧರಿಗಾಗಿರ್ಬೋದು, ರೈತರಿಗಾಗಿರ್ಬೋದು ಆತ್ಮಧೈರ್ಯವನ್ನು, ಬಲವನ್ನು ತುಂಬುವಂಥ ಕೆಲಸನ ಮಾಡಬೇಕು. ದೇಶದ ರಕ್ಷಣೆ ಹಾಗೂ ಅಭಿವೃದ್ಧಿಯು ಯೋಧ, ರೈತ, ಸಾಹಿತಿ ಈ ಮೂರರಲ್ಲಿದೆ ಎಂಬುದು ಈ ಲೇಖನದಲ್ಲಿ ಬಿಂಬಿತವಾಗಿದೆ. ದೇಶದ ಸಂರಕ್ಷಣೆ, ಅಭಿವೃದ್ಧಿ, ಪ್ರಗತಿ ಈ ಮೂರು ವಿಷಯಗಳ ಮೇಲೆ ನಿಂತಿದೆ ಎನ್ನುವಂಥದ್ದೇ ಈ ಲೇಖನದ ವಸ್ತು ವಿಷಯ ಆಗಿದೆ. ಈ ಮೂರುಗಳ ಮಹತ್ವವೇ ಏನಾಗಿದೆ ಈ ಪಾಠದ ವಸ್ತು ವಿಷಯ ಆಗಿದೆ. ಬನ್ನಿ ಪಾಠವನ್ನು ತಿಳಿದುಕೊಳ್ಳೋಣ. ಪಾಠ 2, Asi masi krushi. ಹಸಿ ಅಂದರೆ ಖಡ್ಗ ಅಥವಾ ಯುದ್ಧ, ಮಸಿ ಅಂದರೆ ಶಾಯಿ, ಲೇಖನಿ ಇಲ್ಲ ಸಾಹಿತ್ಯ, ಕೃಷಿ ಅಂದರೆ ಏನು? ಒಕ್ಕಲುತನ.
ದೇಶದ ಪ್ರಗತಿ, ಜನರ ಉದ್ಧಾರ ಯಾವುದನ್ನು ಅವಲಂಬಿಸಿದೆ ಎನ್ನುವ ಪ್ರಶ್ನೆಗೆ ಒಬ್ಬೊಬ್ಬರು ಒಂದೊಂದು ರೀತಿಯ ಉತ್ತರ ನೀಡಬಹುದು. ವೈಜ್ಞಾನಿಕ ಬೆಳವಣಿಗೆಯೇ ನಿಜವಾದ ಪ್ರಗತಿ, ದೊಡ್ಡ ದೊಡ್ಡ ಅಣೆಕಟ್ಟುಗಳ ನಿರ್ಮಾಣವೇ ಜನರ ಉದ್ಧಾರದ ದಾರಿ, ವಿದ್ಯುತ್ ಉತ್ಪಾದನೆಯೇ ಇವೆಲ್ಲದಕ್ಕೂ ಮೂಲ ಪ್ರೇರಣೆ ಎಂದೆಲ್ಲ ಹೇಳಬಹುದು. ಒಂದು ಪ್ರಶ್ನೆ ನಿಮಗೆಲ್ಲರಿಗೂ, ದೇಶ ಪ್ರಗತಿ ಹೊಂದಬೇಕಾದ್ರೆ, ಉದ್ಧಾರ ಆಗಬೇಕಾದ್ರೆ ಅದಕ್ಕೆ ಮೂಲ ಕಾರಣ ಏನು ಅಂತ ಒಂದು ಕ್ವಶನ್ ಕೇಳಿದರೆ ಏನಿಲ್ಲ, ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಆನ್ಸರ್ ಮಾಡ್ತಾರೆ. ಯಾಕೆ? ಲೋಕೋ ಭಿನ್ನ ರುಚಿ, ಅವರವರ ವಿಚಾರ ಏನು ಬೇರೆ ಬೇರೆಯಾಗಿರುತ್ತೆ. ಹಾಗೆ ಏನೆಲ್ಲ ನೀಡ್ಬೋದು, ಆನ್ಸರ್ ಏನೆಲ್ಲ ಮಾಡ್ಬೋದು ಅಂದರೆ ಇಲ್ಲಿ ವೈಜ್ಞಾನಿಕ ಬೆಳವಣಿಗೆಯಿಂದ, ತಂತ್ರಜ್ಞಾನದ ಬೆಳವಣಿಗೆಯಿಂದನೇ ದೇಶ ಪ್ರಗತಿ ಹೊಂದೋದಕ್ಕೆ ಸಾಧ್ಯ. ಇಲ್ಲ ಅಣೆಕಟ್ಟುಗಳ, ದೊಡ್ಡ ದೊಡ್ಡ ಅಣೆಕಟ್ಟುಗಳನ್ನು ನಿರ್ಮಾಣ ಮಾಡಿ ಜನರ ಉದ್ಧಾರ ಮಾಡೋದ್ರಿಂದ, ಇಲ್ಲ ವಿದ್ಯುತ್ ಉತ್ಪಾದನೆ ಮಾಡೋದ್ರಿಂದ ದೇಶ ಏನಾಗುತ್ತೆ ಇಲ್ಲಿ ಪ್ರಗತಿ ಹೊಂದುತ್ತೆ, ಉದ್ಧಾರ ಆಗುತ್ತೆ ಅಂತ ಇಲ್ಲಿ ಆನ್ಸರನ್ನು ಹೀಗೆ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಆನ್ಸರನ್ನು ಮಾಡ್ತಾರೆ. ಆದರೆ ನಮ್ಮ ಹಿರಿಯರು ಹೇಳುತ್ತಿದ್ದ ಮಾತುಗಳತ್ತಲೂ ಸ್ವಲ್ಪ ಗಮನ ಹರಿಸಬೇಕು. ದೇಶದ ಪ್ರಗತಿ, ಜನರ ಉದ್ಧಾರ Asi masi ಕೃಷಿಯನ್ನು ಅವಲಂಬಿಸಿದೆ ಎನ್ನುತ್ತಿದ್ದರು. ಇದೇ ಪ್ರಶ್ನೆನ ನಮ್ಮ ಹಿರಿಯರಿಗೆ ಕೇಳಿದರೆ ಅವರು ಏನು ಹೇಳ್ತಾ ಇದ್ದಾರೆ ಅಂದರೆ, ದೇಶದ ಪ್ರಗತಿ, ದೇಶದ ಉದ್ಧಾರ Asi masi ಕೃಷಿಯನ್ನು ಅವಲಂಬಿಸಿದೆ ಅಂತ ಅವರು ಹೇಳ್ತಾ ಇದ್ರು. ಅಂದರೆ ಹೀಗಂದರೆ ಏನು? ಹಸಿ ಎಂದರೆ ಯುದ್ಧ, ಯುದ್ಧ ಎಂದರೆ ಸೈನಿಕರು. ಸೈನಿಕ ಬಲ ಇದ್ದಾಗ ದೇಶದ ಸಂರಕ್ಷಣೆ ಸಾಧ್ಯ. ಇಲ್ಲದಿದ್ದರೆ ಬೇರೆ ದೇಶದವರು ಸುಲಭವಾಗಿ ನಮ್ಮ ದೇಶದ ಮೇಲೆ ದುರಾಕ್ರಮಣ ಮಾಡಿ ಯುದ್ಧ ಸಾರಿ ನಮ್ಮನ್ನು ತಮ್ಮ ಗುಲಾಮರನ್ನಾಗಿ ಮಾಡಿಕೊಳ್ಳಬಹುದು. ಆದುದರಿಂದ ಈ ದೇಶದ ರಕ್ಷಣೆ ಮಾಡುವವರು ಸೈನಿಕರು. ಅವರು ಪ್ರಬಲರಾಗಿದ್ದಾಗ ದೇಶವನ್ನು ರಕ್ಷಣೆ ಮಾಡಲು ಸಾಧ್ಯ. ಇಲ್ಲದಿದ್ದರೆ ಬಲಿಷ್ಠ ದೇಶ ಎಲ್ಲರನ್ನೂ ಹೊಡೆದು ಹಾಕಿ ತನ್ನ ಸೂರ್ಯ ಮುಳುಗದ ಸಾಮ್ರಾಜ್ಯವನ್ನು ಸ್ಥಾಪಿಸಿ ಸರ್ವಾಧಿಕಾರಿಯಂತೆಯೇ ಮೆರೆಯಬಹುದು. ಆದುದರಿಂದ ನಮ್ಮ ರಕ್ಷಣಾ ಪಡೆ ತುಂಬ ಪ್ರಬಲವಾಗಿರಬೇಕು. ನಮ್ಮ ಹಿರಿಯರಿಗೆ ದೇಶದ ಉದ್ಧಾರ, ಪ್ರಗತಿ ಹೆಂಗೆ ಸಾಧ್ಯಪ್ಪ ಅಂತ ಅವರು ಪ್ರಶ್ನೆ ಮಾಡಿದಾಗ ಅವ್ರು ಏನು ಹೇಳ್ತಾರೆ, Asi masi krushi ಅಂದರೆ ಇಲ್ಲಿ ಒಬ್ಬ ರೈತನಿಂದ ಸಾಧ್ಯ, ಒಬ್ಬ ಯೋಧನಿಂದ ಸಾಧ್ಯ, ಒಬ್ಬ ಸಾಹಿತಿಯಿಂದಲೇ ಇಲ್ಲಿ ಪ್ರಗತಿ ಆಗೋದಕ್ಕೆ ಸಾಧ್ಯ. ಹಾಗಾದರೆ ಬನ್ನಿ ಒಂದೊಂದಾಗಿ ನಾವು ಒಂದೊಂದರ ಮಹತ್ವವನ್ನು ತಿಳಿತಾ ತಿಳಿತಾ ಹೋಗೋಣ. ಮೊದಲು ಹಸಿ. ಹಸಿ ಅಂದರೆ ಏನು? ಯುದ್ಧ, ಖಡ್ಗ. ಯುದ್ಧ ಮಾಡೋದಕ್ಕೆ ಖಡ್ಗಗಳನ್ನು ಉಪಯೋಗ ಮಾಡಲಾಗತ್ತಲ್ಲೇ ಯುದ್ಧ ಅಂದರೆ ಏನು? ಯುದ್ಧ ಅಂದರೆ ಏನಿಲ್ಲಿ ಸೈನಿಕರು, ದೇಶವನ್ನು ಕಾಯ್ತಕ್ಕಂತಹ ಸೈನಿಕರು. ಇಲ್ಲಿ ಸೈನಿಕ ಬಲ ಇದ್ದಾಗ ಸಂರಕ್ಷಣೆ ಸಾಧ್ಯ.
ಇಲ್ಲಿ ಕೋಟೆ ಗೋಡೆ ಗಟ್ಟಿ ಇದ್ದಾಗ, ಕಾಯ್ತಕ್ಕಂಥವ್ರು ಗಟ್ಟಿ ಇದ್ದಾಗ ಮಾತ್ರ ಏನಾಗುತ್ತೆ, ಇಲ್ಲಿ ದೇಶ ಸುರಕ್ಷಿತವಾಗಿರೋದಕ್ಕೆ ಸಾಧ್ಯ. ಇಲ್ಲಿ ಸೈನಿಕ ಬಲ ಒಂದು ದೇಶದ ರಕ್ಷಣೆಯನ್ನು ಸೂಚಿಸುತ್ತೆ. ಇಲ್ಲಾಂದರೆ ಏನಾಗುತ್ತೆ, ಬೇರೆಯವರು ಸರಳವಾಗಿ ಬಂದು ನಮ್ಮ ಮೇಲೆ ಆಕ್ರಮಣ ಮಾಡಿ ನಮ್ಮನ್ನು ಏನು ಮಾಡಿಬಿಡ್ತಾರೆ, ತಮ್ಮ ಗುಲಾಮರನ್ನಾಗಿ ಮಾಡ್ಕೊಂಡ್ಬಿಡ್ತಾರೆ. ಹೀಗೆ ಬ್ರಿಟಿಷರು ಬಂದು ಸುಮಾರು 200 ವರ್ಷಗಳಿಗಿಂತ ಹೆಚ್ಚು ನಮ್ಮನ್ನು ಆಳಿದರು, ಹೌದಾ? ಅದಕ್ಕೋಸ್ಕರ ಏನಿಲ್ಲಿ ದೇಶದ ರಕ್ಷಣೆ ಮಾಡ್ತಕ್ಕಂಥವ್ರು ಸೈನಿಕರು. ಇವ್ರು ಏನಿರಬೇಕು, ಮೊದಲು ಸ್ಟ್ರಾಂಗಾಗಿ ಇರಬೇಕು. ಅಂದಾಗ ಮಾತ್ರ ಏನಿಲ್ಲಿ ನಮ್ಮನ್ನು ರಕ್ಷಣೆ ಮಾಡೋದಕ್ಕೆ ಸಾಧ್ಯ. ಅಲ್ಲಿ ದೇಶ ಸೈನಿಕರು ಸ್ಟ್ರಾಂಗ್ ಆಗಿದ್ದಾಗ ಮಾತ್ರ ಇಲ್ಲಿ ಆ ದೇಶ ಸ್ಟ್ರಾಂಗ್ ಅಂತ ಹೇಳ್ಬೋದು. ಎಲ್ಲರನ್ನೂ ಅಲ್ಲಿ ಇಲ್ಲಾಂದರೆ ಏನಾಗೋಗ್ಬಿಡುತ್ತೆ, ಬೇರೆಯವರು ಸ್ಟ್ರಾಂಗ್ ಇರ್ತಕ್ಕಂಥ ದೇಶಗಳು, ಬಲಿಷ್ಠ ದೇಶಗಳು ನಮ್ಮ ಮೇಲೆ ದಾಳಿ ಮಾಡಿ ಯಾವಾಗಲೂ ಸೂರ್ಯ ಮುಳುಗದ ಸಾಮ್ರಾಜ್ಯವನ್ನು ಸ್ಥಾಪಿಸ್ತಾವೆ, ಸರ್ವಾಧಿಕಾರಿ ಅಂತ ಇಲ್ಲಿ ಮೆರೀತಾರೆ. ಅದಕ್ಕೆ ಕೋಟೆ ಗಟ್ಟಿಯಾಗಿರಬೇಕು, ಕೋಟೆ ಕಾಯುವವರು ಕೂಡ ಗಟ್ಟಿಯಾಗಿರಬೇಕು. ಇಲ್ಲ ಅಂತಂದರೆ ಏನಾಗೋಗ್ಬಿಡುತ್ತೆ, ಬೇರೆಯವರ ಬೇರೆ ದೇಶದ ಅಧೀನದಲ್ಲಿ ಗುಲಾಮರಾಗಿದ್ಕೊಂಡು ಸೇವಾಳುಗಳಾಗಿ ಕೆಲಸವನ್ನು ಮಾಡಬೇಕಾಗತ್ತೆ. ಅದಕ್ಕೆ ಆದುದರಿಂದ ನಮ್ಮ ರಕ್ಷಣಾ ಪಡೆ ತುಂಬ ಪ್ರಬಲವಾಗಿರಬೇಕು. ಅದಕ್ಕೆ ರಕ್ಷಣಾ ಪಡೆ ಎನ್ನುವಂಥದ್ದು ತುಂಬ ಸ್ಟ್ರಾಂಗ್ ಆಗಿರಬೇಕು. ಅದಕ್ಕಾಗಿ ಎಷ್ಟೇ ಖರ್ಚಾದರೂ ಚಿಂತೆ ಇಲ್ಲ ಎನ್ನುವರು. ಅದು ಕಾರಣವೋ ಏನೋ, ನಮ್ಮ ದೇಶದ ಬಜೆಟ್ಟಿನಲ್ಲಿ ಹೆಚ್ಚಿನ ಭಾಗ ರಕ್ಷಣಾ ಇಲಾಖೆಗೆ ಮೀಸಲಾಗಿರುವುದನ್ನು ನೋಡ್ಬೋದು. ದೇಶ ಮೊದಲು ರಕ್ಷಣೆಯುತವಾಗಿತ್ತಂದರೆ ಮಾತ್ರ ಪ್ರಗತಿ ಎನ್ನುವಂಥದ್ದು ಸಾಧ್ಯ. ಅದಕ್ಕೋಸ್ಕರವಾಗಿ ಬಜೆಟ್ನಲ್ಲಿ ಹೆಚ್ಚಿನ ಹಣವನ್ನು ರಕ್ಷಣಾ ಇಲಾಖೆಗೋಸ್ಕರನ ಏನು ಮಾಡಲಾಗುತ್ತೆ, ಇಲ್ಲಿ ಮೀಸಲಾಗಿ ಇಡಲಾಗುತ್ತೆ. ರಕ್ಷಣೆಗಾಗಿ ಹೆಚ್ಚಿನ ಪ್ರಮಾಣದಲ್ಲಿ ಹಣವನ್ನು ಏನಿಲ್ಲಿ ಸರ್ಕಾರ ಖರ್ಚು ಮಾಡುತ್ತೆ. ಇದು ಏನಿಲ್ಲಿ ಹಸಿ ಇದರ ಮಹತ್ವ, ಖಡ್ಗ, ಯುದ್ಧ, ಒಬ್ಬ ಯೋಧನ ಮಹತ್ವ ಆಗಿದೆ. ನೆಕ್ಸ್ಟ್ ಪ್ಯಾರಾಗ್ರಾಫಲ್ಲಿ ಲೇಖಕರು ಮಸಿ ಬಗ್ಗೆ, ಅಂದರೆ ಲೇಖನ, ಪೆನ್ನು, ಸಾಹಿತ್ಯದ ಬಗ್ಗೆ ಹೇಳಿದ್ದಾರೆ. ರಕ್ಷಣೆಗಿಂತ ಮುಖ್ಯವಾದುದು ಮಸಿ. ಶಿಕ್ಷಣ ಎಂದರೆ ಸಾಹಿತ್ಯ ರಚನೆ. ಪೆನ್ನು ಖಡ್ಗಕ್ಕಿಂತ ಹರಿತ ಎನ್ನುವ ಗಾದೆ ಮಾತೇ ಇದೆ. ಖಡ್ಗದಿಂದ ಸಾಧಿಸಲು ಸಾಧ್ಯವಾಗದ್ದನ್ನು ಪೆನ್ನಿನ ಮೂಲಕ ಸಾಧಿಸಬಹುದು. ಅಂದರೆ ಬರವಣಿಗೆ ಅಷ್ಟೊಂದು ಪರಿಣಾಮಕಾರಿಯಾದುದು. ಪತ್ರಿಕೆಯ ಒಂದು ಲೇಖನ, ಕಾದಂಬರಿ, ಕತೆ, ಕವನ ಹಲವರ ಬದುಕನ್ನು ಬದಲಾಯಿಸಬಲ್ಲದು. ಒಂದು ಸರಕಾರ ಉರುಳಿಸಿ ಮತ್ತೊಂದು ಸರಕಾರ ತರಬಹುದು. ಈ ನಿಟ್ಟಿನಲ್ಲಿ ಬರವಣಿಗೆ ಹೆಚ್ಚು ಶಕ್ತಿಶಾಲಿಯಾದುದು. ರಕ್ಷಣೆಗಿಂತ ಮುಖ್ಯವಾದುದು ಮಸಿ, ರಕ್ಷಣೆಗಿಂತಲೂ ಮುಖ್ಯವಾದದ್ದು ಮಸಿ ಅಂತ ಇಲ್ಲಿ ಹಿರಿಯರು ಹೇಳ್ತಾ ಇದ್ದಾರೆ. ಶಿಕ್ಷಣ ಅಂದ್ರೇನು? ಸಾಹಿತ್ಯ. ಇಲ್ಲಿ ಗಾದೆ ಮಾತೆ ಇದೆ, ಪೆನ್ನು ಖಡ್ಗಕ್ಕಿಂತ ಹರಿತು ಅಂತ. ಪೆನ್ನು ಅಂದರೆ ಏನಿದು? ಪೆನ್ನು ಇದು ಮಾನಸಿಕ ಪರಿಣಾಮವನ್ನು ಬೀರುತ್ತೆ. ಖಡ್ಗ ಒಂದು ದೈಹಿಕ, ಖಡ್ಗ ದೈಹಿಕ ಪರಿಣಾಮ ಬೀರಿದ್ರೆ ಪೆನ್ನು ಮಾನಸಿಕವಾಗಿ ಪರಿಣಾಮ ಬೀರುತ್ತೆ. ಖಡ್ಗದಿಂದ ಏನು ಸಾಧಿಸೋದಕ್ಕೆ ಆಗಲ್ವೋ ಅದನ್ನು ಏನಿಲ್ಲಿ ಪೆನ್ನಿನ ಮೂಲಕ, ಸಾಹಿತ್ಯದ ಮೂಲಕ, ಬರವಣಿಗೆಯ ಮೂಲಕ ಏನಿಲ್ಲಿ ಸಾಧಿಸ್ಬೋದು. ಒಂದು ಪತ್ರಿಕೆನೇ, ಒಂದು ನ್ಯೂಸ್ ಪೇಪರಲ್ಲಿ ಒಂದು ಲೇಖನ, ಕಾದಂಬರಿ, ಬೆಳಗ್ಗೆ ಎದ್ದ ತಕ್ಷಣವೇ ಪೇಪರ್ ಓದುವಂಥ ಹುಚ್ಚಿರುತ್ತೆ. ಏನೇ ಆಗಲಿ ಮೊದಲು ಪೇಪರ್ ಬೇಕು. ಕೆಲವೊಂದು ಕಾಲಮ್ಸ್ಗಳನ್ನು, ಕೆಲವೊಂದು ಲೇಖನಗಳನ್ನು ಎಷ್ಟು ಚೆನ್ನಾಗಿ ಬರೆದಿರ್ತಾರೆ ಅಂದರೆ ಅದನ್ನು ಡೈಲಿ ಎದ್ದು ಓದಲಿಲ್ಲ ಅಂದರೆ ಸಮಾಧಾನ ಅಂತಕ್ಕಂಥದ್ದೇ ಇರಲ್ಲ. ಬುಕ್ಸ್ಗಳನ್ನು ಓದುವಂಥ ಹವ್ಯಾಸ ಇರುತ್ತೆ, ಕಾದಂಬರಿ ಓದುವಂಥ ಹವ್ಯಾಸ ಇರುತ್ತೆ. ಒಂದೊಂದು ದಿನ ದೊಡ್ಡ ದೊಡ್ಡ ಕಾದಂಬರಿಗಳನ್ನು ಒಂದೊಂದು ಫುಲ್ ಬುಕ್ಕನ್ನೇ ಓದಿ ಮುಗಿಸ್ತಾರೆ. ಅಂದರೆ ಅದರಿಂದ ತಮ್ಮಷ್ಟಕ್ಕೆ ತಾವೇ ಅಲ್ಲಿ ಬದಲಾವಣೆ ಹೊಂದ್ತಾ ಇರ್ತಾರೆ. ಹೆಂಗೆ ನಿಧಾನಗತಿಯಲ್ಲಿ ಬದಲಾವಣೆ, ಹೆಂಗೆ ಬದಲಾವಣೆ ಆಗುತ್ತೆ ಅನ್ನೋದು ಅವ್ರಿಗೆ ಗೊತ್ತಿರೋದಿಲ್ಲ. ಅದಕ್ಕೋಸ್ಕರ ಏನಿದು ಕತೆ ಕವನ ಇದು ಬದುಕನ್ನೇ ಬದಲಾಯಿಸುತ್ತೆ. ಅಷ್ಟೇ ಅಲ್ಲದೆ ಎಂತಹ ಶಕ್ತಿ ಇದೆ ನೋಡಿ, ಒಂದು ಸರ್ಕಾರ ಗೌರ್ಮೆಂಟನ್ನೇ ಚೇಂಜ್ ಮಾಡುತ್ತೆ, ಒಂದು ಸರ್ಕಾರವನ್ನು ಉರುಳಿಸಿ ಕ್ರಾಂತಿಗಳೆಲ್ಲ ಆಗಿರ್ತಕ್ಕಂಥದ್ದು ಯಾವುದು? ತತ್ವಜ್ಞಾನಿಗಳ ಕೃತಿಗಳಿಂದಲೇ ಏನಾಗಿದೆ ಇಲ್ಲಿ ಕ್ರಾಂತಿಗಳು ಆಗಿದೆ. ಯುದ್ಧ ಎನ್ನುವಂಥದ್ದು ನಡೆದು ಹಳೆ ವ್ಯವಸ್ಥೆಯೆಲ್ಲ ಹೋಗಿ ಹೊಸ ವ್ಯವಸ್ಥೆ, ಇಲ್ಲಿ ನೀತಿ ನಿಯಮಗಳು ಎಲ್ಲ ಬದಲಾವಣೆ ಆಗಿರ್ತಕ್ಕಂಥದ್ದು ಯಾವುದರಿಂದ? ಇದು ಒಂದು ಸಾಹಿತ್ಯದಿಂದಲೇ ಅಂತ ಹೇಳ್ಬೋದು. ಅದಕ್ಕೋಸ್ಕರನೇ ಏನಿಲ್ಲಿ ಬರವಣಿಗೆನೂ ಕೂಡ ಶಕ್ತಿಶಾಲಿ ಆದದ್ದು ಅಂತ ಹೇಳ್ತಾ ಇದ್ದಾರೆ. ಮುಂದುವರೆದು ಇವತ್ತು ಸಾಹಿತಿಗಳಿಗೆ ನಾಡಿನಲ್ಲಿ ಅಪಾರ ಗೌರವ ಇರುವುದು ಆ ಸಾಹಿತ್ಯದ ಸತ್ವದಿಂದಾಗಿ. ಅಂತಹ ಸಾಹಿತಿಗಳು ನಾಡಿನಲ್ಲಿ ಹೆಚ್ಚಿದಷ್ಟು ಸಮಾಜ ಪ್ರಗತಿಯ ಮೆಟ್ಟಿಲು ತುಳಿಯಲು ಸಾಧ್ಯ. ಬಸವಾದಿ ಶಿವಶರಣರ ವಚನಗಳು, ದಾಸರ ಕೀರ್ತನೆಗಳು, ಕುವೆಂಪು, ಬೇಂದ್ರೆಯವರಂತಹ ಕಾವ್ಯ ಇವತ್ತಿಗೂ ಜನರ ಮೇಲೆ ಸತ್ಪರಿಣಾಮ ಬೀರಲು ಅಲ್ಲಿರುವ ಸತ್ವವೇ ಕಾರಣ. ಇದನ್ನು ಗಮನಿಸಿ ಹಿರಿಯರು ದೇಶದ ಸಮೃದ್ಧಿ ಪ್ರಗತಿ ಮಸಿಯನ್ನು ಅವಲಂಬಿಸಿದೆ ಎಂದು ಹೇಳಿದ್ದಾರೆ. ಅದರಲ್ಲಿ ಅಂಥ ಉತ್ಪ್ರೇಕ್ಷೆ ಇದೆ ಎಂದೆನಿಸದು. ಇಂಥ ಸಾಹಿತ್ಯಕ್ಕೆ ಸಮಾಜದಲ್ಲಿ ಹೆಚ್ಚಿನ ಗೌರವ ಇದೆ. ಸಾಹಿತಿಗಳು ಹೆಚ್ಚಾದಷ್ಟು ಸಮಾಜಕ್ಕೆ ಹೆಚ್ಚಿನ ಗೌರವನೂ ಬರುತ್ತೆ, ದೇಶಕ್ಕೆ ಹೆಚ್ಚಿನ ಗೌರವನೂ ಬರುತ್ತೆ. ಅದರ ಜೊತೆ ಜೊತೆಗೆ ಬರವಣಿಗೆಯನ್ನು ಓದಿ ಓದಿ ಜನ ಅಲ್ಲಿ ಸುಧಾರಣೆ, ಬದಲಾವಣೆ, ದೇಶದ ಅಭಿವೃದ್ಧಿನೂ ಕೂಡ ಸಾಧ್ಯ ಆಗುತ್ತೆ. ನೀವು ನೋಡಿರ್ಬೋದು, ಪ್ರಾರಂಭದಲ್ಲಿ ಕೃತಿಕಾರರ ಪರಿಚಯದಲ್ಲಿ ನೋಡಿರ್ಬೋದು, ಈ ಶ್ರೀ panditaradya shivacharya ಮಹಾಸ್ವಾಮಿಗಳು ಬರೆದಿರ್ತಕ್ಕಂಥದ್ದೇ ಈ Asi masi krushi. ಇವರು ಇದ್ರ ಜೊತೆಗೆ ಹೆಚ್ಚಿನ ಕೃತಿಗಳನ್ನು ರಚನೆ ಮಾಡಿದ್ದಾರೆ. ಅದಕ್ಕೆ ಇವರಿಗೆ ಹಲವಾರು ಪ್ರಶಸ್ತಿಗಳು ಕೂಡ ಸಂದಿದ್ದಾವು. ಗೌರವ ಫೆಲೋಶಿಪ್ ಆಗಿರ್ಬೋದು, ರಾಜ್ಯೋತ್ಸವ, ಡಾಕ್ಟರೇಟ್ ಪದವಿ ಆಗಿರ್ಬೋದು, ಪಾಲ್ ಹ್ಯಾರಿಸ್ ಪ್ರಶಸ್ತಿ, ಹೀಗೆ ಸಾಹಿತ್ಯದ ಪರಿಣಾಮವಾಗಿಯೇ ಏನು ಇವರಿಗೆ ಸಿಕ್ಕಿರ್ತಕ್ಕಂತಹ ಒಂದು ಗೌರವ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಶಿವಶರಣರಾಗಿರ್ತಕ್ಕಂತಹ ಬಸವಣ್ಣ, ಅಕ್ಕ ಮಹಾದೇವಿ, ಅಲ್ಲಮ ಪ್ರಭು ಇವರ ವಚನಗಳಾಗಿರ್ಬೋದು, ಕೀರ್ತನೆಗಳು, ಪುರಂದರದಾಸ, ಕನಕದಾಸರಂತಹ ಕೀರ್ತನೆಗಳಾಗಿರ್ಬೋದು, ರಾಷ್ಟ್ರಕವಿ ಕುವೆಂಪು, ಬೇಂದ್ರೆ ಇವರೆಲ್ಲರ ಒಂದು ಕಾವ್ಯ ಆಗಿರ್ಬೋದು, ಕಾವ್ಯ, ಕವನ, ನಾಟಕ, ಹಲವಾರು ಏನೇನು ಬೇರೆ ಬೇರೆ ಪ್ರಕಾರಗಳಲ್ಲಿ ಸಾಹಿತ್ಯವನ್ನು ರಚನೆ ಮಾಡಿದಾರಲ್ಲ, ಅದು ಇವತ್ತಿಗೂ ಕೂಡ ಏನಾಗಿದೆ, ಅದು ಒಂದು ಸತ್ವ ಇದೆ ಅಂತ ಹೇಳ್ಬೋದು. ಈ ವಚನಗಳನ್ನಾಗಲಿ, ದಾಸರ ಕೀರ್ತನೆಗಳನ್ನಾಗಲಿ, ಕುವೆಂಪು ಅವರು, the Ra Bendre ಇನ್ನೂ ಹಲವಾರು ಕೃತಿಗಳನ್ನು, ಸಾಹಿತ್ಯವನ್ನು ಇಂದಿಗೂ ಕೂಡ ಓದಲಾಗುತ್ತೆ. ಅಂದರೆ ಇಲ್ಲಿ ಹಿರಿಯರು ಏನು ಹೇಳ್ತಾ ಇದ್ದಾರೆ, ದೇಶದ ಸಮೃದ್ಧಿ, ಪ್ರಗತಿ ಮಸಿ, ಸಾಹಿತ್ಯ, ಶಿಕ್ಷಣವನ್ನು ಕೂಡ ಅವಲಂಬಿಸಿದೆ ಅಂತ ಹಿರಿಯರು ಹೇಳ್ತಾ ಇದ್ದಾರೆ. ಆದರೆ ಇಲ್ಲಿ ಕೃತಿಕಾರರು ಇದರಲ್ಲಿ ಅಂಥ ಉತ್ಪ್ರೇಕ್ಷೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಇದು ಅತಿಯಾದ ವರ್ಣನೆ ಆಗಿದೆ ಅಂತ. ಸಾಹಿತ್ಯ ದೇಶದ ಪ್ರಗತಿ ಮೇಲೆ ಅಷ್ಟೊಂದು ಪರಿಣಾಮ ಬೀರೋದಿಲ್ಲ ಅಂತ ಇವರ ಒಂದು ಅಭಿಪ್ರಾಯ ಆಗಿದೆ. ಇದರಲ್ಲಿ ಕೃಷಿ ಬಗ್ಗೆ ಮಹತ್ವವನ್ನು ಲೇಖಕರು ಹೇಳಿದ್ದಾರೆ. ಹಸಿ ಮಸಿಗಿಂತ ಮಹತ್ವದ್ದು ಕೃಷಿ. ಕೃಷಿಕ ನಮ್ಮ ನಾಡಿನ ಬೆನ್ನೆಲುಬು, ಒಕ್ಕಲಿಗ ಒಕ್ಕದಿರೆ ಜಗವೆಲ್ಲ ಬಿಕ್ಕುವುದು ಎನ್ನುವ ಮಾತಿದೆ. ಅಂದರೆ ಕೃಷಿಕರೇನಾದರೂ ಸತ್ಯಾಗ್ರಹ ಮಾಡಿ ಒಂದು ವರ್ಷ ನಾವು ಭೂಮಿಯನ್ನು ಉಳುವುದಿಲ್ಲ, ಯಾವ ಬೆಳೆಯನ್ನು ತೆಗೆಯುವುದಿಲ್ಲ ಎನ್ನುವ ತೀರ್ಮಾನ ಮಾಡಿದರೆ ಗತಿಯೇನು? ಆಹಾರವಿಲ್ಲದೆ ಬರೀ ವೈಜ್ಞಾನಿಕ ಬೆಳವಣಿಗೆಯಿಂದ ಬದುಕಲು ಸಾಧ್ಯವೇ? ನಾವು ಯಾವ ಕಾರ್ಖಾನೆಯಿಂದಲೂ ಟೊಮೆಟೊ ತಯಾರಿಸಲು, ಅಕ್ಕಿ ಪಡೆಯಲು, ರಾಗಿ ಬೆಳೆಯಲು ಸಾಧ್ಯವಿಲ್ಲ. ಇದಕ್ಕೆಲ್ಲ ಭೂಮಿಯೇ ಬೇಕು. ರೈತನ ಬೆವರು ಭೂಮಿಗೆ ಸುರಿಯಬೇಕು. ನೋಡಿ, ಇಲ್ಲಿ ಈ ಯುದ್ಧ, ಖಡ್ಗ, ಸಾಹಿತ್ಯ ಇದಕ್ಕಿಂತ ಮುಖ್ಯವಾಗಿರ್ತಕ್ಕಂಥದ್ದು ಕೃಷಿ ಅಂತ ಇಲ್ಲಿ ಹಿರಿಯರು ಹೇಳ್ತಾ ಇದ್ದಾರೆ. ಯಾಕಂದರೆ ರೈತನೇ ದೇಶದ ನಾಡಿನ ಬೆನ್ನೆಲುಬು ಆಗಿದ್ದಾನೆ. ಬೆನ್ನೆಲುಬು ಮನುಷ್ಯನಿಗೆ ಎಷ್ಟು ಮುಖ್ಯವೋ, ಬೆನ್ನೆಲುಬು ಇರಲಿಲ್ಲ ಅಂದರೆ ಊಹಿಸ್ಕೊಳ್ಳೋಕ್ಕೂ ಆಗೋದಿಲ್ಲ, ಕೂತ್ಕೊಳ್ಳೋಕ್ಕಾಗುತ್ತಾ, ಬಿದ್ದೋಗ್ಬಿಡ್ತೀವಿ. ಹಾಗೆ ಇಲ್ಲಿ ರೈತ ಇರಲಿಲ್ಲ ಅಂತಂದರೆ ಆಹಾರ ಅಲ್ಲಿ ನಮಗೆ ಸಿಗೋದಿಲ್ಲ. ಅದಕ್ಕೆ ಒಕ್ಕಲಿಗ ಒಕ್ಕದಿರೆ ಜಗವೆಲ್ಲ ಬಿಕ್ಕುವುದು. ರೈತ ಇಲ್ಲಿ ಬಿತ್ತಲಿಲ್ಲ ಅಂತಂದರೆ, ಉಳ್ಳಿಲ್ಲ ಅಂದರೆ ಜಗವೆಲ್ಲ, ಜಗತ್ತೇ ಏನಾಗುತ್ತೆ ಇಲ್ಲಿ ಅಳುತ್ತೆ ಅಂತ. ಅಂದರೆ ಕೃಷಿಕನೇನಾದರೂ ಸತ್ಯಾಗ್ರಹ ಮಾಡಿ ಒಂದು ವರ್ಷ ನಾವು ಭೂಮಿ ಉಳುವುದಿಲ್ಲ ಅಂದರೆ, ಒಂದು ವರ್ಷ ಸತ್ಯಾಗ್ರಹ ಮಾಡಿದ ಒಂದು ವರ್ಷ ಏನು ನಾವು ಏನು ಭೂಮಿನ ಬೆಳೆಯೋದಿಲ್ಲ, ಉಳುವುದಿಲ್ಲ ಅಂತ ಹೇಳಿದರೆ ಅಲ್ಲಿ ಯಾವ ಬೆಳೆನೂ ಬೆಳೆಯಂಗಿಲ್ಲ. ಈ ವರ್ಷ ನಾವು ಬಿತ್ತೋದೇ ಇಲ್ಲ ಅಂತ ಹೇಳಿದರೆ ಏನಾಗ್ಬೋದು? ಒಂದು ಊಹಿಸ್ಕೊಳ್ಳೋಕೆ ಸಾಧ್ಯನಾ? ಊಹಿಸ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಇಲ್ಲ. ಕೇವಲ ಏನಿಲ್ಲ, ವೈಜ್ಞಾನಿಕ ತಂತ್ರಜ್ಞಾನದ ಬೆಳವಣಿಗೆಯಿಂದ ಆಗಿರ್ಬೋದು, ಇವುಗಳಿಂದ ಇಲ್ಲಿ ಹೊಟ್ಟೆ ಎನ್ನುವಂಥದ್ದು ತುಂಬೋದಿಲ್ಲ. ಕಾರ್ಖಾನೆಗಳಲ್ಲಿ ಏನಾದರೂ ಟೊಮೆಟೊ, ಅಕ್ಕಿ, ಬೇಳೆ, ಕಾಯಿಪಲ್ಯ, ಸೊಪ್ಪನ್ನು ಏನಾದರೂ ತಯಾರ್ಸೋಕ್ಕಾಗತ್ತಾ? ಇಲ್ಲ, ಏನೂ ತಯಾರ್ಸೋಕ್ಕಾಗಲ್ಲ. ಅದಕ್ಕೆಲ್ಲದಕ್ಕೂ ಭೂಮಿನೇ ಬೇಕು. ಅದನ್ನು ಯಾರು? ರೈತನೇ ತನ್ನ ಬೆವರನ್ನು ಭೂಮಿಗೆ ಸುರಿಸಿ ರೈತನೇ ದುಡಿಬೇಕು ಅಂತ.
ಹಾಗಾಗಿ ಸರ್ವಜ್ಞ ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯೇ ಮೇಲು, ಮೇಟಿಯಿಂ ರಾಟೆ ನಡೆದುದಲ್ಲದೆ ದೇಶದಾಟವೇ ಕೆಡಗುಂ ಎಂದಿರುವುದು ಗಮನಾರ್ಹ. ಹೌದು, ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆ ಅಂದರೆ ವ್ಯವಸಾಯವೇ ಮೇಲು. ಆ ವ್ಯವಸಾಯ ಇಲ್ಲದಿದ್ದರೆ ದೇಶದ ಆಟವೇ ನಡೆಯಿತು. ಅದಕ್ಕೆ ಕೃಷಿಯ ಮಹತ್ವವನ್ನು ಕುರಿತು ವಚನಕಾರರಾಗಿರ್ತಕ್ಕಂಥ ಸರ್ವಜ್ಞ ಅವರು ಹೇಳ್ತಾ ಇದ್ದಾರೆ. ಕೋಟಿ ವಿದ್ಯೆಗಳಲ್ಲಿ ನೀವು ಯಾವುದೇ ಕೆಲಸ ಆಗಿರ್ಬೋದು, ಎಲ್ಲ ವಿದ್ಯೆನ ತೊಗೊಳ್ರಿ, ಆ ಎಲ್ಲ ವಿದ್ಯೆಗಿಂತ ಯಾವುದು ಮೇಟಿ ಅಂದರೆ ಕೃಷಿ ವಿದ್ಯೆನೇ ಮೇಲು, ಅದೇ ಹೆಚ್ಚು ಮಹತ್ವದ್ದು ಅಂತ. ಎದಕ್ಕಂದರೆ ಆಹಾರನೇ ಮುಖ್ಯ ಮನುಷ್ಯನಿಗೆ. ಆಹಾರವನ್ನು ಬೆಳೀತಕ್ಕಂಥವನೇ ಯಾರು? ರೈತ ಆಗಿದ್ದಾನೆ. ಮೇಟಿಯಂ ರಾಟೆ ನಡೆದುದಲ್ಲದೆ ದೇಶದಾಟವೇ ಕೆಡಗುಂ. ಇಲ್ಲಿ ಮೇಟಿಯ ರಾಟೆ ಅಂದರೆ ಇಲ್ಲಿ ಒಂದು ವ್ಯವಸಾಯದ ಒಂದು ಚಕ್ರ ಉರುಳಿಲ್ಲ ಅಂದರೆ ದೇಶದ ಆಟನೇ ನಿಂತೋಗ್ಬಿಡುತ್ತೆ. ದೇಶದ ಒಂದು ಮುಖ್ಯವಾಗಿ ವ್ಯವಸಾಯದ ಚಕ್ರ ಉರುಳಬೇಕು ಅಂದಾಗ ಮಾತ್ರ ಇಲ್ಲಿ ದೇಶ ಚಲಿಸೋದಕ್ಕೆ ಸಾಧ್ಯ, ಇಲ್ಲ ಅಂದರೆ ಇಲ್ಲ ಅಂತ ಇಲ್ಲಿ ವಚನದಲ್ಲಿ ಹೇಳ್ತಾ ಇದ್ದಾರೆ. ಆದರೆ ಇಂದು ಇಂಥ ಕೃಷಿಕರ ಗತಿ ಏನಾಗಿದೆ? ಅವನು ಒಂದೆಡೆ ನಿಸರ್ಗದ ಜೊತೆ ಸೆಣಸಬೇಕು, ಸಕಾಲಕ್ಕೆ ಸರಿಯಾಗಿ ಮಳೆ ಬರುವುದಿಲ್ಲ, ಉತ್ತಮ ಬೀಜ ಸಿಗುವುದಿಲ್ಲ, ಭೂಮಿ ಬರಡಾಗುತ್ತಿದೆ, ಕ್ರಿಮಿ ಕೀಟಗಳ ಹಾವಳಿಯಿಂದ ಬೆಳೆಗೆ ವಿವಿಧ ರೀತಿಯ ರೋಗಗಳು ತಗುಲಿ ಬೇಸಾಯವೇ ಬೇಡ ಎನ್ನುವ ಪರಿಸ್ಥಿತಿ ನಿರ್ಮಾಣವಾಗುತ್ತಿದೆ. ಮತ್ತೊಂದೆಡೆ ತಾನು ಬೆಳೆದ ಬೆಳೆಗೆ ಸರಿಯಾದ ಬೆಲೆ ಸಿಗದೆ ವ್ಯವಸ್ಥೆಯ ವಿರುದ್ಧವೂ ಹೋರಾಟ ನಡೆಸಬೇಕಾಗಿದೆ. ಇವತ್ತು ರೈತನ ಸ್ಥಿತಿ ಅತ್ಯಂತ ಸಂಕಷ್ಟದಾಯಕ, ನೋವುದಾಯಕವಾಗಿದೆ. ಒಂದು ಕಡೆ ರೈತ ಮಳೆ ಜೊತೆಗೆ ಹೋರಾಟ ಸೆಣಸಾಡಬೇಕಾಗಿದೆ, ಇನ್ನೊಂದು ಕಡೆ ಒಳ್ಳೆಯ ಬಿತ್ತನೆ ಬೀಜ, ಗೊಬ್ಬರ, ಅದಕ್ಕೆ ಕ್ರಿಮಿ ಕೀಟಗಳು ತಾಕ್ತಕ್ಕಂಥದ್ದು, ಮತ್ತು ಅದಕ್ಕೆ ಒಳ್ಳೆಯ ಬೆಲೆ ಎನ್ನುವಂಥದ್ದು ಸಿಗೋದಿಲ್ಲ. ಒಟ್ಟಾರೆಯಾಗಿ ರೈತನ ಗೋಳು ಹೇಳ ತೀರದು ಆಗಿದೆ ಅಂತ ಹೇಳ್ಬೋದು. ನಮ್ಮ ದೇಶದ ರಾಜಕಾರಣಿಗಳು, ಅಧಿಕಾರಿಗಳು, ಬಂಡವಾಳಶಾಹಿಗಳು, ವ್ಯಾಪಾರಸ್ಥರು, ಸಾಹಿತಿಗಳು, ಸಂಶೋಧಕರು, ವಿಜ್ಞಾನಿಗಳು ಹೀಗೆ ಪ್ರತಿಯೊಬ್ಬರೂ ಬದುಕುತ್ತಿರುವುದು ಕೃಷಿಕರನ್ನು ಅವಲಂಬಿಸಿಯೇ. ಆದರೆ ಅವರೆಲ್ಲರೂ ಕೃಷಿಕರನ್ನು ಉಪೇಕ್ಷೆ ಮಾಡುತ್ತಲೇ ಬಂದಿದ್ದಾರೆ. ಮೇಲಾಗಿ ಇವರಲ್ಲಿ ಬಹುತೇಕ ಜನರು ಬಂದಿರುವುದು ಕೃಷಿಕರ ಕುಟುಂಬಗಳಿಂದಲೇ. ನಿಜ ಸಂಗತಿ ಹೇಳಬೇಕಂದ್ರೆ ರೈತರಷ್ಟು ಕಷ್ಟಪಡುವವರು ಮತ್ತೊಬ್ಬರಿಲ್ಲ, ಅವರಂತೆ ತೊಂದರೆ ಅನುಭವಿಸುವವರು ಕೂಡ ಬೇರೊಬ್ಬರಿಲ್ಲ. ಇವತ್ತು ರೈತರು ಸಾಕಷ್ಟು ಬವಣೆಗಳನ್ನು ಎದುರಿಸುತ್ತಿದ್ದಾರೆ. ಇವತ್ತು ದೇಶದಲ್ಲಿ ಇರ್ತಕ್ಕಂಥವ್ರು ಪ್ರತಿಯೊಬ್ಬರು ಕೂಡ ಅವಲಂಬಿತ ಆಗಿರೋದು ಕೃಷಿಕನ ಮೇಲೇ. ಅವರು ವಿಜ್ಞಾನಿ ಆಗಿರಲಿ, ಅಧಿಕಾರಿ ಆಗಿರಲಿ, ರಾಜಕಾರಣಿ, ವ್ಯಾಪಾರಸ್ಥ, ಸಾಹಿತಿ, ಸಂಶೋಧಕ ಯಾರೇ ಆಗಿರಲಿ, ಪ್ರತಿಯೊಬ್ಬರಿಗೂ ಕೂಡ ಆಹಾರ ಬೇಕು. ಆಹಾರವನ್ನು ಬೆಳೀತಕ್ಕಂಥವ್ರು ಯಾರು? ಕೃಷಿಕರೇ ಆಗಿದ್ದಾರೆ. ಆದರೆ ಇಷ್ಟೆಲ್ಲ ಇದ್ರೂ ಕೂಡ ಇವತ್ತು ಕೃಷಿಕರನ್ನು ಅಲಕ್ಷ್ಯ ಮಾಡಲಾಗ್ತಾ ಇದೆ ಅಂತ ಇಲ್ಲಿ ಲೇಖಕರು ಹೇಳ್ತಾ ಇದ್ದಾರೆ. ಇಲ್ಲಿ ಇವರೆಲ್ಲ ಪ್ರತಿಯೊಬ್ಬರು ಕೂಡ ಇದರಲ್ಲಿ ಸಾಹಿತಿಗಳು, ರಾಜಕಾರಣಿಗಳು, ವ್ಯಾಪಾರಸ್ಥರು, ಸಂಶೋಧಕರು, ವಿಜ್ಞಾನಿಗಳು, ಬಹುತೇಕ ಜನರು ಒಂದು ಕೃಷಿಕ ಫ್ಯಾಮ್ಲಿಗಳಿಂದಲೇ ಬಂದಿರತಕ್ಕಂಥವ್ರು. ಆದರೆ ರೈತರು ಕಷ್ಟಪಡೋಷ್ಟು ಯಾರೂ ಪಡಲ್ಲ. ರೈತ ಬೆವರು ಸುರಿಸಿ ಬಿಸಿಲು, ಮಳೆ, ಹಗಲು ರಾತ್ರಿ ಎನ್ನದೇ ಕಷ್ಟಪಟ್ಟು ದುಡಿತಾನೆ, ತೊಂದರೆನೂ ಕೂಡ ಅನುಭವಿಸ್ತಾನೆ. ದುಡಿದಷ್ಟು ಫಲ ರೈತನಿಗೆ ಸಿಗೋದಿಲ್ಲ. ಬಹಳಷ್ಟು ತೊಂದರೆಯನ್ನು ರೈತ ಅನುಭವಿಸ್ತಾ ಇದ್ದಾನೆ, ನೋವುಗಳನ್ನು ಅನುಭವಿಸ್ತಾ ಇದ್ದಾನೆ. ಮಳೆಯ ಅಭಾವ ಇಲ್ಲವೇ ಅತಿವೃಷ್ಟಿ, ಭೂಮಿ ಬರಡಾಗುತ್ತಿರುವುದು, ಕಳಪೆ ಬೀಜಗಳು ಇತ್ಯಾದಿ. ಹೀಗಾಗಿ ಈ ಬದುಕೇ ನಶ್ವರ ಎನ್ನುವ ಭಾವನೆ ರೈತರಲ್ಲಿ ಬಂದಿದ್ದರೆ ಆಶ್ಚರ್ಯ ಪಡಬೇಕಾಗಿಲ್ಲ. ಆದರೂ ರೈತರು ನಿರಾಶಾವಾದಿಗಳಾಗದೆ ಆಶಾವಾದಿಗಳಾಗಿ ಬಾಳನ್ನು ಸಾಗಿಸುತ್ತಾರೆ. ಹಾಸಿಗೆ ಇದ್ದಷ್ಟು ಕಾಲು ಚಾಚುತ್ತಿದ್ದಾರೆ. ಇವತ್ತು ಹೆಚ್ಚು ಕಷ್ಟಪಡೋರು ರೈತರೇ ಮತ್ತು ಹೆಚ್ಚಿನ ತೊಂದರೆಗೆ ಒಳಗಾಗಿರ್ತಕ್ಕಂಥವ್ರು ರೈತರೇ. ಒಂದ್ಸಲ ಮಳೆ ಬರುತ್ತೆ, ಬಂದರೆ ಬಂದ್ಬಿಡುತ್ತಾ, ಬರ್ಲಿಕ್ಕಿಲ್ಲ. ಬಂದರೆ ಒಂದ್ಸಲ ಸಾಕಷ್ಟು ಮಳೆ ಬಂದು ಬೆಳೆ ಬೆಳೆದಿರ್ತಕ್ಕಂಥ ಬೆಳೆಯೆಲ್ಲ ಹಾನಿಯಾಗಿ ಹೋಗ್ಬಿಡುತ್ತೆ. ಇನ್ನೊಂದ್ಸಲ ಮಳೆ ಬರ್ದೇನೆ ಫುಲ್ ಬರಗಾಲ. ಮತ್ತು ಅದ್ರ ಜೊತೆಗೆ ಕಳಪೆ ಬೀಜಗಳು, ಒಳ್ಳೆ ಕ್ವಾಲಿಟಿ ಬೀಜಗಳು ಇರಲ್ಲ, ಮತ್ತು ಕ್ರಿಮಿ ಕೀಟಗಳ ಒಂದು ಸಮಸ್ಯೆ ಎನ್ನುವಂಥದ್ದು. ಹೀಗೆ ಆ ಬದುಕು ನೋಡಿಬಿಟ್ರೆ, ರೈತನ ಬದುಕು ನೋಡಿಬಿಟ್ರೆ ಏನೂ ಇಲ್ಲ, ಯಾಕಪ್ಪ ಸುಮ್ಮನೆ ಇರಬೇಕು ಅಂತ ಅನಿಸುತ್ತೆ. ಆದರೂ ಕೂಡ ರೈತ ನಿರಾಶಾವಾದಿ ಆಗದೇ ಆಶಾವಾದಿಯಾಗಿ ಬದುಕ್ತಾ ಇದ್ದಾನೆ. ಮಳೆಯಿಂದ ಎಲ್ಲ ಹಾಳಾದರೂ, ಬರಗಾಲದಿಂದ ಏನು ಬೆಳೀತಾ ಇದ್ರೂ ಕೂಡ ಒಂದು ಹೋಪ್ ಇಟ್ಕೊಂಡು ಈ ಮತ್ತೆ ಮಳೆ ಬರುತ್ತೆ, ಮತ್ತು ಇನ್ನು ಚೆನ್ನಾಗಿ ಬೆಳೆ ಬರುತ್ತೆ ಎನ್ನುವಂಥ ಒಂದು ಆಸೆಯನ್ನು ಇಟ್ಕೊಂಡೇ ಹಾಸಿಗೆ ಎಷ್ಟಿದೆ ಅಷ್ಟೇ ಕಾಲು ಚಾಚ್ಕೊಂಡು ತನ್ನ ಜೀವನ ಎಷ್ಟಿದೆ ಅಷ್ಟರಲ್ಲಿನೇ ಒಂದು ಸಂತೋಷವನ್ನು ಪಡ್ತಾ ರೈತ ಇವತ್ತು ಬದುಕ್ತಾ ಇದ್ದಾನೆ. ರೈತರು ಯಾರಿಗೂ ಮೋಸ ವಂಚನೆ ಮಾಡುವವರಲ್ಲ, ಬದಲಾಗಿ ಎಲ್ಲರಿಂದಲೂ ಮೋಸ ವಂಚನೆಗೆ ಒಳಗಾಗುತ್ತಿದ್ದಾರೆ. ಇಂಥ ಕೃಷಿಕರಿಗೆ ಬೇಕಾದ ಸತ್ವವನ್ನು ಸಾಹಿತ್ಯದ ಮೂಲಕವಾದರೂ ತುಂಬುವ ಕಾರ್ಯವನ್ನು ನಮ್ಮ ಸಾಹಿತಿಗಳು ಮಾಡದಿದ್ದರೆ ಅವರು ಕೃತಘ್ನರಾಗುವರು. ಕೃಷಿಕರು ಮುಗ್ಧ ಜೀವಿಗಳು, ಯಾರಿಗೂ ಮೋಸ ಮಾಡೋಂಗಿಲ್ಲ, ವಂಚನೆ ಮಾಡೋಂಗಿಲ್ಲ. ಬದಲಾಗಿ ಅವರೇ ಮೋಸಕ್ಕೆ ಒಳಗಾಗ್ತಾರೆ. ಅವ್ರು ಬೆಳೆದ ಬೆಳೆಗೆ ಒಳ್ಳೆ ಬೆಲೆ ಸಿಗದೆ ಏನಾಗುತ್ತೆ, ಅಲ್ಲಿ ಹೆಚ್ಚು ಆ ಬೆಲೆ ಎನ್ನುವಂಥದ್ದು ಯಾರಿಗೆ ಹೋಗುತ್ತೆ, ಮಧ್ಯವರ್ತಿಗಳಿಗೇ ಹೋಗುತ್ತೆ. ಅದಕ್ಕೋಸ್ಕರ ಇಂತಹ ಒಂದು ಪರಿಸ್ಥಿತಿಯಲ್ಲಿ ಕೃಷಿಕರಿಗೆ ಒಂದು ಸಾಹಿತ್ಯದ ಮೂಲಕ ಪ್ರೋತ್ಸಾಹ, ಧೈರ್ಯವನ್ನು ತುಂಬಬೇಕು. ಅವರ ಬೇಡಿಕೆ ಸಮಸ್ಯೆಗಳನ್ನು ಏನಿಲ್ಲಿ ಸಾಹಿತ್ಯದ ಮೂಲಕ ಇಲ್ಲಿ ಸಾಹಿತಿಗಳು ಬರೀಬೇಕು, ಉಪಕಾರ ಮಾಡಬೇಕು. ಇಲ್ಲ ಉಪಕಾರ ಮಾಡದೇ ಇರುವವರು ಆಗ್ಬಿಡ್ತಾರೆ ಅಂತ. ಇಲ್ಲಿಗೆ ಈ ಲೆಸನ್ ಕಂಪ್ಲೀಟ್ ಆಗ್ತಾ ಇದೆ. ಧನ್ಯವಾದಗಳು.